ಆತ್ಮೀಯ ವೀಕ್ಷಕರೇ, ಈ ಚಿತ್ರದಲ್ಲಿರುವ ದೃಶ್ಯಾವಳಿಯನ್ನು ಸ್ವಲ್ಪ ಗಮನಿಸಿ. ಇದು ಬೆಳಗಾವಿ ಜಿಲ್ಲೆಯ hukkeri ತಾಲೂಕಿನ ಕಾಗವಾಡ್ ಮತ್ತು ಗೋಟೂರ್ ರಸ್ತೆಗಳ ಮಧ್ಯದಲ್ಲಿ ಗುಂಡಿಗಳ ಬಿದ್ದಿರತಕ್ಕಂಥ ಒಂದು ದೃಶ್ಯವನ್ನು ಎಲ್ಲರೂ ಗಮನಿಸಿ. ಈ ಒಂದು ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಪಥ್ 14 ಲೋಕೋಪಯೋಗಿ ಇಲಾಖೆ ವಿಭಾಗ ವಿಜಯಪುರ ಇವರಿಗೆ ಸಂಬಂಧಪಟ್ಟಿದ್ದು. ಈ ರಸ್ತೆಗಳಲ್ಲಿ ಬಿದ್ದ ಗುಂಡಿಗಳನ್ನು ನೋಡಿದರೆ ಓಡಾಡುವ ಜನರಿಗೆ ಝಲ್ ಎನ್ನುತ್ತಿದೆ. ದಿನಾಲು ನೂರಾರು ವಾಹನಗಳು ಈ ಭಾಗದಲ್ಲಿ ಓಡಾಡುತ್ತಿದ್ದರೂ ಕೂಡ ಜನರು ಪ್ರಾಣ ಭಯದಿಂದ ಈ ಒಂದು ರಸ್ತೆಯನ್ನು ಒಂದು ದಾಟಬೇಕಾದಂತಹ ಒಂದು ಪರಿಸ್ಥಿತಿ ಕೂಡ ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವಾರು ಬಾರಿ ದೂರು ದಾಖಲಿಸಿದರೂ ಕೂಡ ಯಾವುದೇ ಅಧಿಕಾರಿಗಳು ಕ್ರಮ ತೆಗೆದುಕೊಂಡಿಲ್ಲ. ಇದು ನಿಡಸೋಸಿ ಗೇಟ್ದಲ್ಲಿರ್ತಕ್ಕಂತಹ ಒಂದು ಪಾಲಿಟೆಕ್ನಿಕ್ ಕಾಲೇಜ ವಿವಿಧ ವಿದ್ಯಾಲಯಗಳಿದ್ದು, ದಿನಾಲು ನೂರಾರು ವಿದ್ಯಾರ್ಥಿಗಳು ಈ ರಸ್ತೆ ಮೇಲೆ ಹಾದು ಹೋಗುವಾಗ ವಾಹನಗಳಿಗೆ ಹೆದರಿ, ಗುಂಡಿಗಳಿಗೆ ಹೆದರಿ ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದುಕೊಳ್ಳತಕ್ಕಂತಹ ಒಂದು ಪರಿಸ್ಥಿತಿ ಕೂಡ ಬಂದಿದೆ. ಇಂತಹ ಒಂದು ಸಮಸ್ಯೆಗಳ ಬಗ್ಗೆ ಸಾಕಷ್ಟು ದೂರುಗಳು ಮಾಡಿದರೂ ಕೂಡ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಯಾವುದೇ ಒಂದು ಕ್ರಮವನ್ನು ಕೂಡ ತೆಗೆದುಕೊಳ್ಳುತ್ತಿಲ್ಲ. ಇದೇ ಭಾಗದಿಂದ ಜನರ ಪ್ರತಿನಿಧಿ ಆಗಿರ್ತಕ್ಕಂತಹ ಶಾಸಕರು ಕೂಡ ಈ ಕಡೆ ಗಮನ ಹರಿಸುತ್ತಿಲ್ಲ. ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಕೂಡ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಇವತ್ತಿನ ದಿವಸ ಕೇವಲ ರೆಸಾರ್ಟ್ ರಾಜಕೀಯವನ್ನು ಮಾಡಿ ಜನರನ್ನ ದಾರಿ ತಪ್ಪಿಸುವಲ್ಲಿ ಮಗ್ನರಾಗಿರ್ತಕ್ಕಂಥ ರಾಜಕಾರಣಿಗಳು ಇಂತಹ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ. ಜನ ಕೇವಲ ಅಂತಹ ಕುಟುಂಬ ರಾಜಕಾರಣಿಗೆ ಬೆನ್ನತ್ತುವುದರಿಂದ ಇವತ್ತಿನ ದಿವಸ ಇಂತಹ ಒಂದು ಸಮಸ್ಯೆಗಳು ಕೂಡ ಉದ್ಭವಿಸ್ತದೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಈ ಭಾಗದ ಶಾಸಕರಾಗಲಿ ತಕ್ಷಣ ಈ ರಸ್ತೆ ಕಡೆ ಗಮನ ಹರಿಸಬೇಕು. ಗುಂಡಿಗಳನ್ನು ಮುಚ್ಚುವ ಒಂದು ಕಾರ್ಯವನ್ನು ಮಾಡಬೇಕು. ರಸ್ತೆಯ ಒಂದು ರಿಪೇರಿ ಕೆಲಸವನ್ನು ಕೈಗೊಳ್ತಕ್ಕಂತಹ ಒಂದು ವಿಷಯವನ್ನ ಮೇಲಾಧಿಕಾರಿಗಳಿಗೆ ತಿಳಿಸಬೇಕು. ಇಂತಹ ಸಮಸ್ಯೆಗಳು ಸಾಕಷ್ಟು ಇದ್ದರೂ ಕೂಡ ಯಾವುದೇ ರೀತಿಯ ಒಂದು ಪ್ರತಿನಿಧಿಗಳು ಜನರ ಒಂದು ಸ್ಪಂದನೆಗೆ, ದೂರು ಪತ್ರಗಳಿಗೆ ಯಾವುದೇ ಒಂದು ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ. ಸರ್ಕಾರ ಕೇವಲ ಆದೇಶವನ್ನು ಮಾತ್ರ ಒಂದು ಪತ್ರಿಕೆಗಳಲ್ಲಿ ಹೊರಡಿಸ್ತಾ ಇದೆ, ಆದರೆ ಆದೇಶದಂತೆ ಯಾವುದೇ ನಿಯಮಗಳು ಕೂಡ ನಡೀತಾ ಇಲ್ಲ. ಈ ಒಂದು ದೃಶ್ಯಾವಳಿಗಳನ್ನು ಗಮನಿಸಿದರೆ ಇಂತಹ ಒಂದು ರಸ್ತೆ ಯಾವುದೇ ಒಂದು ಭಾಗದಲ್ಲಿ ಇಲ್ಲ ಅಂತ ಅನಿಸ್ತಾ ಇದೆ. ಇಂತಹ ರಸ್ತೆಯನ್ನು ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮೇಲಾಧಿಕಾರಿಗಳು ಹಾಗೂ ಪ್ರತಿನಿಧಿಗಳು ಸೂಚನೆಯನ್ನು ಕೊಟ್ಟು ತಕ್ಷಣ ಒಂದು ರಸ್ತೆ ರಿಪೇರಿಯನ್ನು ಮಾಡಬೇಕು. ಈ ಒಂದು ಚಿತ್ರದಲ್ಲಿ ಇನ್ನೂ ಕೆಲವೊಂದು ಅಂಶಗಳನ್ನು ಗಮನಿಸಿ. ಅರಣ್ಯ ಇಲಾಖೆಯವರು ಕೂಡ ಯಾವುದೇ ಒಂದು ಬೋರ್ಡ್ಗಳನ್ನು ಗಿಡಗಳಿಗೆ ತಾಗಿದರೂ ಕೂಡ ಆ ಬೋರ್ಡ್ಗಳನ್ನ ತೆಗೆಯುವ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಇಲ್ಲಿ ದಿನಾಲು ಸಾವಿರಾರು ಜನ ಓಡಾಡುತ್ತಿರುವಾಗ ಇಲ್ಲಿ ಒಂದು ಕಸ ಕಡ್ಡಿಗಳ ಕುದ್ದ ಗಬ್ಬ ವಾಸನೆ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಯಾವುದೇ ಆರೋಗ್ಯ ಇಲಾಖೆಯವರು ಕೂಡ ಕ್ರಮ ತೆಗೆದುಕೊಳ್ತಾ ಇಲ್ಲ. ಇಂತಹ ಒಂದು ಅಂಶಗಳನ್ನೆಲ್ಲ ಗಮನಿಸಿ ತಕ್ಷಣ ಸರ್ಕಾರ ಈ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು. ರಸ್ತೆಯ ಒಂದು ರಿಪೇರಿಯನ್ನು ಮಾಡಬೇಕು. ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕೆನ್ನುವುದೇ ನಮ್ಮ ಒಂದು vashishth kranti news ಒಂದು ಸಂದೇಶ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಒಂದು ಹೋರಾಟವನ್ನು ಮಾಡಬೇಕಾದಂತಹ ಒಂದು ಸಂದೇಶವನ್ನು ಕೂಡ ಈ ವಾಹಿನಿಯಿಂದ ನಾವು ಕೊಡ್ತಾ ಇದ್ದೇವೆ. ವರದಿ ವಿನಾಯಕ್ ಚೌಗ್ಲಾ.